ಹಿಂಗ್ ಹೊಡ್ಕೊಳ್ಳಿ ಸಂಗೆ, ಹೊಡ್ಕೊಳ್ಳಿ ಸಂಗೆ, ಹಿಡ್ಕೊ ಹೊಡ್ಕೊಳ್ಳಿ.
ಯಾವ ಊರ್ಗಣ ಇವು?
ನಮಗೂ ಗೊತ್ತಿಲ್ಲ, ಮುಖ ಅಂತ ಕೊಟ್ಟವ್ರೆ.
ಏನ್ ಕಾಕಂತ ಇದು? ಏನ್ ಕಾಕದು?
ಯೂಟ್ಯೂಬು ಯೂಟ್ಯೂಬು
ಹಾ, ಯೂಟ್ಯೂಬ್
ನಿಮ್ಮವ
ನಮ್ಮ ನಾವು ಎಂಟು ಏನು ನಾಗಮಂಗಲದವರು ನಮ್ಮರ್ಯ ಯೂಟ್ಯೂಬ್ ಹಾಕಿ ಆ ನಮ್ಮ ತಾಂಡಿರವು.
ತಗೊಂಡವ ಕೊಟ್ಟು ಮಾರವ ತಾಂಡಿರವ? ಎಷ್ಟಕ್ಕೆ?
ನಲವತ್ತೈದು.
ನಲವತ್ತೈದು.
ಹಾ, ನಲವತ್ತೈದು ಸಾವಿರ.
ಯಾವೂರವು?
ಹಾ, ನಾಗಮಂಗಲ.
ಯಾವೂರಿಗೆ ತಾಂಡಿದ್ದು? ನಾಗಮಂಗಲ.
ನಾಗಮಂಗಲ ಹತ್ರ. ನೀವು ಟಿ ವಿಗೆ ಹಾಕ್ತೀರಾ?
ಮೊಬೈಲಲ್ಲಿ ಬರುತ್ತೆ ಯೂಟ್ಯೂಬ್.
ಯೂಟ್ಯೂಬ್ಗೆ?
ತಾಂಡ್ರಣ್ಣ? ತಾಂಡ್ರ?
ಹ್ಞೂ,
ಯಾವೂರು? ಎಷ್ಟು ಕೊಟ್ರಿ?
ನಲ್ವತ್ಮೂರು ಸಾವಿರ ಆಯ್ತು.
ನಲವತ್ತ್ಮೂರು. ಯಾವೂರು ನಿಮ್ಮದು?
ಮಾಗಡಿ.
ಮಾಗಡಿ. ಯಜಮಾನ್ರೆ, ಯಾವೂರವ? ಹಾಂ, ಮೊದಲೂರು. ಏನು ಹೇಳಿದ್ರ ವ್ಯಾಪಾರ?
ಅರವತ್ತೈದು.
ಅರವತ್ತೈದು. ಎಲ್ಲಾಗ್ಯಾವ?
ಅಲ್ಲಿ ಮಾಡಿಲ್ಲ.
ಎತ್ಕಲ್ಲ ಸ್ವಾಮಿ, ಒಂದ್ಕೆ ಎತ್ಕೆ ಎತ್ಕೆ ಅರವತ್ತೈದು ಒಂದ್ ಕೇಳ್ತಾರ.
ಜೊತೆ ಅರವತ್ತೈದು.
ಯೂಟ್ಯೂಬ್ನವ್ರ ಅವರು ಅಲ್ಲ ಯಜಮಾನ್ರೆ?
ಬರ್ಲಿ, ಅವ್ರು ಕಡಿ ಬರಕಲ್ಲ ಅವ್ರು ವ್ಯಾಪಾರದಲ್ಲಿ.
ತಾಂಡಿದ್ದೀರಣ್ಣ? ತಗೊಂಡ್ರ?
ಇನ್ನ ಇಲ್ಲ ಅಣ್ಣ.
ನೋಡ್ತಾ ಇದ್ರ? ಯಾವೂರು? ಯಾರ್ದಿದು?
ಈಗ ಒಣ ಇದು.
ಯಾವೆಲ್ಲ ನಡಿ.
ಅಣ್ಣ ಯಾವೂರಣ್ಣ?
ಮಲ್ಲೂರು ಮಲ್ಲೂರು.
ಮನ್ನೂರು. ಏನಾಯ್ತು ವ್ಯಾಪಾರ?
ಐವತ್ತೈದು.
ಐವತ್ತೈದು.
ಬೇಡ ಬೇಡ, ಸಾಕಷ್ಟೇ. ಅದೇ ಇಟ್ಕೊಂಡ್ರೆ ಯಾವೂರು ಸಮಯ? ಮಲ್ಲೂರು ಒಂದೇ.
ಯಾವೂರಣ್ಣ? ಗಂಡಸಿ. ಏನು ಹೇಳಿದ್ರ ವ್ಯಾಪಾರ? ಒಂದಕ್ಕ ಇದಕ್ಕೆ ತೊಂಬತ್ತು. ಹಾಂ, ಜೋಡಿ ತೊಂಬತ್ತೈದಾ? ಇದು ಸಿಂಗಲ್ಲು ನಲವತ್ತ ಎಂಟು. ನಿಮ್ಮ ಹೆಸರು? ಸಂಜಯ್. ಅಲ್ಲಾಗ್ಯಾವ? ಇನ್ನೂ ಆಗಿಲ್ಲ. ಇವು ನಿಮ್ಮವನ? ಗಂಡಸಿಂದ ಬಂದಿದ್ರ? ಸಾಕಿರೋದ ವ್ಯಾಪಾರನ ನಿಮ್ಮದು? ವ್ಯಾಪಾರ. ಅಣ್ಣ ಯಾವೂರಣ್ಣ?
ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು, ಸಾಸಲು ಹೋಬಳಿ, ಶ್ರೀರಾಮನಹಳ್ಳಿ ಗ್ರಾಮ.
ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಶ್ರೀರಾಮನಹಳ್ಳಿ.
ಶ್ರೀರಾಮನಹಳ್ಳಿ ಗ್ರಾಮ.
ಏನು ಹೇಳಿದ್ರ ವ್ಯಾಪಾರ?
ಮೂವತ್ತ್ನಾಲ್ಕುವರೆ ಹೇಳಿದ್ದೀನಿ ಸರ್.
ಮೂವತ್ತ್ನಾಲ್ಕೂವರೆ. ಅಲ್ಲ ಆಯ್ತಾ?
ಅಲ್ಲಾಗಿಲ್ಲ ಸರ್.
ನಿಮ್ಮ ಹೆಸರು?
ಮೋಹನ್ ಅಂತ.
ಮೋಹನ್. ಸಾಕಿರೋದ ವ್ಯಾಪಾರನ?
ವ್ಯಾಪಾರ ಸರ್, ವ್ಯಾಪಾರ.
ವ್ಯಾಪಾರ. ಕಂಡ್ರ
ತಗೊಂಡೆ
ಯಾವೂರು ನಿಮ್ಮದು?
ಅಲ್ಲಿ ದೇವಲಾಪುರ.
ದೇವಲಾಪುರ, ತುಮಕೂರು ತಾಲೂಕು.
ಹಾಂ, ನಾಮಲ ದೇವಲ ನಾಮಲ ತಾಲೂಕು.
ಹಾಂ, ನಾಗಮಂಗಲ ತಾಲೂಕು. ಏನು ಕೊಟ್ರಿ?
ಹದಿನೈದು ಸಾವಿರ.
ಹದಿನೈದು.
ಬೇಡ, ನಮ್ದು ಯಾಕಣ್ಣ?
ಆಯ್ತು ಬಿಡೋಣ, ಮಾಡಿದ್ದೀನಿ ಬಿಡೋಣ.
ಮಾಡ್ಕೋಣ ಸಂತೆಲಿ.
ಹಾಂ.
ಹಾಂ ನೋಡಿ, ಇವೆಲ್ಲ ಮಾಡ್ಕೋಣ. ನಮ್ಮ ಮಾಗಡಿ ಅಣ್ಣ, ಮಾಗಡಿ ಹತ್ರ ಸಾವಂದುರ್ಗ ಪಕ್ಕ ಮತ್ತ ಅಂತ.
ಯಜಮಾನ್ರೆ ಯಾವೂರು? ಮಾಗಡಿ, ಸಾವಂದುರ್ಗ. ಮತ್ತ ಏನು ಹೇಳಿದ್ರ ವ್ಯಾಪಾರ?
ಹಾಂ, ವ್ಯಾಪಾರ ಹೇಳ್ತಾ ಇದ್ದೀನಿ ನೋಡು. ಅದಕ್ಕೆ ಇಪ್ಪತ್ತ್ಮೂರು ಸಾವಿರ ಹೇಳ್ದೆ, ಇದು ಇಪ್ಪತ್ತಾರು ಸಾವಿರ ಹೇಳ್ದೆ.
ಇದಕ್ಕೆ ಇಪ್ಪತ್ತ್ಮೂರು, ಇದಕ್ಕೆ ಇಪ್ಪತ್ತಾರು,
ಇಪ್ಪತ್ತ್ಮೂರು ಸಾವಿರ ಇದಕ್ಕೆಲ್ಲ ಇಪ್ಪತ್ತಾರು, ಇದಕ್ಕೆ ಹದಿನೈದು, ಅದು ಇಪ್ಪತ್ತಾರು ಹೇಳ್ದೆ.
ಹದಿನೈದು, ಇದು ಇಪ್ಪತ್ತಾರು.
ಹಾಂ, ಇನ್ನು ಅಲ್ಲಾಗಿಲ್ಲ ಕಣ ಕರುಗಳು.
ಇನ್ನು ಅಲ್ಲಾಗಿಲ್ವಾ? ನಿಮ್ಮ ಹೆಸರು?
ಹನುಮಂತರಾಯಪ್ಪ ಅಂತ
ಹನುಮಂತರಾಯಪ್ಪ. ಸಾಕಿರೋದ ವ್ಯಾಪಾರನ?
ಅಣ್ಣ. ನಾವು ವ್ಯಾಪಾರ ಕಣ, ವ್ಯಾಪಾರ.
ವ್ಯಾಪಾರ.
ಯಾವೂರಣ್ಣ? ಯಾವೂರು?
ಜೋಡಿಗಟ್ಟೆ.
ಜೋಡಗಟ್ಟೆ.
ಹಾಂ,
ಏನು ಹೇಳಿದ್ರು ವ್ಯಾಪಾರ?
ಇವಣ ಒಂದು ಮೂವತ್ತು.
ಒಂದು ಮೂವತ್ತು. ಇವ
ಹ್ಞೂ,
ಅಲ್ಲಾಗ್ಯಾವ?
ಅಲ್ಲಾಗಿಲ್ಲ.
ಒಂದು ಮೂವತ್ತು.
ಹ್ಞೂ,
ಇವು ತೊಂಬತ್ತು ಸಾವಿರ.
ಇವು ತೊಂಬತ್ತು.
ನಿಮ್ಮ ಹೆಸರು?
ಹಾಂ, ತಮ್ಮಯ್ಯ, ಮಾವಿನಕೆರೆ.
ತಮ್ಮಯ್ಯ ಅಂತ. ಅಣ್ಣ ಯಾವೂರಣ್ಣ?
ನಮ್ಮದು ಮೈಸೂರು ಪಕ್ಕ ಕಲ್ಡಿಗೆರೆ.
ಮಾಯಸಂದ್ರದ ಹತ್ರ ಕರಡ್ಗೆರೆ.
ಹಾಂ, ಅವು ತೊಂಬತ್ತೆರಡು.
ಏನು ಹೇಳಿದ್ರು ವ್ಯಾಪಾರ? ಇವು ತೊಂಬತ್ತೆರಡು.
ಹಾಂ, ಇದು ನಲ್ವತ್ತು ಸಾವಿರ.
ಇದು ನಲ್ವತ್ತು ಸಾವಿರ.
ಇದು ನಲ್ವತ್ತೆಂಟು.
ಇದು ನಲವತ್ತೆಂಟು.
ನಲ್ವತ್ತೆಂಟು. ಹಾಂ,
ನಿಮ್ಮ ಹೆಸರು?
ಉಮೇಶ್.
ಉಮೇಶ್.
ಹ್ಞೂ,
ಸಾಕಿರೋದು ವ್ಯಾಪಾರನ?
ವ್ಯಾಪಾರನೂ ಸಹ ಎರಡೂ ಐತಿ.
ಎರಡು. ಅಲ್ಲಾಗ್ಯಾವ?
ಒಂದು ಮಾಡಿಲ್ಲ ಗೌಡ್ರೆ, ಯಾವ ಇಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಐದು ಸಾವಿರಕ್ಕೆ ದನ ಬರ್ತಾವಲ್ಲ ಯಾರನ್ನ ಒಂದ್ ಕುರಿಮರಿ ಕೊಡಲ್ಲ ಏನಲ್ಲ. ಆ ಹಣೆ ತಗಲು ಎಮ್ಕೆನೆ ಅದಕ್ಕಿರೋ ಬೆಲೆ ಇದ್ದೇ ಐತೆ.
ಸಪ್ರೇಟ್ ಒಂದು ಕಾಸಿಲ್ವಾ?
ಐತೆ ಯಾಕ ಹಿಡ್ಕ.
ಕೊಡು ಎರಡು ಸಾವಿರ. ಬಂದ ಎಲ್ಲ
ಅಣ್ಣ ಯಾವೂರಣ್ಣ?
ಹಾಂ, ನಮ್ದು ಅರ್ಜುನ್
ಸರ್ ನಮ್ದು ಕೊಳಲ್ಲ
ಕೊಳಲ
ಕುರ್ಕೆ, ಕೊಳಲ ಅಂತ,
ಅಜ್ಜಿಂಗುರ್ಕೆ.
ಅರ್ಜುನ್ ಕುರ್ಕೆ.
ಕೊಳಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಏನು ಹೇಳ್ತೀರ ವ್ಯಾಪಾರ?
ಸ್ವಾಮಿ ನಲ್ವತ್ತೈದು ಸಾವಿರ ಹೇಳ್ತಾ ಇದೀವಿ ಒಂದು ಒಂದು ಜೊತೆ.
ಮೂರಿಂದ ನಲ್ವತ್ತೈದು. ಇದು ಜೊತೆ ನಲ್ವತ್ತೈದು. ಅದು
ಸ್ವಾಮಿ ಇದಕ್ಕೆ ಇಪ್ಪತ್ತೆಂಟು ಹೇಳ್ತಾ ಇದೀವಿ.
ಇಪ್ಪತ್ತೆಂಟು.
ಹಾಂ, ನಿಶ್ಚಲ್ ಕುಮಾರ್ ಅಂತ.
ನಿಮ್ಮ ಹೆಸರು? ನಿಶ್ಚಲ್ ಕುಮಾರ್.
ನೂರು ರೂಪಾಯಿ ಚೇಂಜ್ ಇದ್ರೆ ಕೊಡಲ್ಲ.
ಹ್ಞೂ, ಎಷ್ಟು ಕೊಟ್ಟಿದ್ದಿ?
ನಾ ಎರಡು ಸಾವಿರ ಕೊಟ್ಟಿದ್ದೀನಿ ಸುಂಕದ ಕಾಸು.
ಯಜಮಾನ್ರೇ ಯಾವೂರು?
ಇಲ್ಲ, ಕಾಚೇನಹಳ್ಳಿ.
ಹಾಂ, ಕಾಚೇನಹಳ್ಳಿ.
ಕಾಚೇನಹಳ್ಳಿ
ಎಲ್ಲಿ ಬರುತ್ತೆ?
ಇಲ್ಲಿ ದೊಡ್ಡ ಚಂಗಾವಿ ಆಚೆ.
ಏನು ಹೇಳಿದ್ರಿ ವ್ಯಾಪಾರ?
ವ್ಯಾಪಾರ.
ಇಪ್ಪತ್ತಾರು. ಅಲ್ಲಾಕೇತ?
ಈಗ ಅದೆಲ್ಲ ಕೆಡವಿದೆ.
ಎರಡಲ್ಲ ಆಯ್ತು ಈಗ. ವ್ಯಾಪಾರನ ಸಾಕಿರೋದು ಮನೆಯದು? ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣ. ಅಣ್ಣ ಯಾವೂರಣ್ಣ?
ಕೊರಟಗೆರೆ. ಕೊರಟಗೆರೆ.
ಕೊರಟಗೆರೆ. ಏನು ಹೇಳಿದ್ರಿ ವ್ಯಾಪಾರ?
ಎಪ್ಪತ್ತೈದು ಹೇಳಿದ್ದೀವಿ.
ಎಪ್ಪತ್ತೈದು. ಅಲ್ಲಿ ಮಾಡ್ಯಾವ?
ಹಾಂ, ಆರಲ್ಲು.
ಆರಲ್ಲಾಗ್ಯಾವೆ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಕೆಲಸ ಮಾಡ್ಯಾವೆ?
ಹಾಂ, ಕೆಲಸ ಮಾಡವೆ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಇಲ್ಲ, ಇದು ಒಂದೇ.
ಇದೊಂದೇ.